ದೇಶದಲ್ಲಿ ಮೆಂಬರ್ಶಿಪ್ ಡ್ರೈವ್ ಎಲ್ಲ ಕಡೆ ಎಲ್ಲ ಪಾರ್ಟಿಯವರು ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿನೂ ಕಳೆದ ಬಾರಿ ಹನ್ನೊಂದು ಕೋಟಿ ಮೆಂಬರ್ಶಿಪ್ ಮಾಡಿತ್ತು. ಇಡೀ ವಿಶ್ವದಲ್ಲೇ ಅತಿ ಹೆಚ್ಚಿನ ಸದಸ್ಯತ್ವ ಹೊಂದಿರುವಂತ ಒಂದು ರಾಜಕೀಯ ಪಕ್ಷ ಅಂತ ಹೆಗ್ಗಳಿಕೆಯನ್ನು ತಗೊಂಡಿತ್ತು. ಇವತ್ತು ನಮ್ಮ ರಾಜ್ಯದಲ್ಲಿ ಈಗಾಗಲೇ ಐದು ಕೋಟಿ ಮೆಂಬರ್ಶಿಪ್ನ ನಾವು ಮಾಡಿದ್ದೀವಿ. ಇದೇ ರೀತಿ ಕಾಂಗ್ರೆಸ್ ಅವರು ಮೆಂಬರ್ಶಿಪ್ ಸ್ಟಾರ್ಟ್ ಮಾಡಿದ್ದಾರೆ. ಯೂತ್ ಕಾಂಗ್ರೆಸ್ ಅವರು, ಜೆ ಡಿ ಎಸ್ ಅವರು ಮೆಂಬರ್ಶಿಪ್ ಸ್ಟಾರ್ಟ್ ಮಾಡಿದ್ದಾರೆ. ನೂರಾರು ವರ್ಷ ಇತಿಹಾಸ ಇರುವಂತ ಕಾಂಗ್ರೆಸ್ ಪಕ್ಷ ಯಾವ ತರ ದಿವಾಳಿ ಆಗ್ಬಿಟ್ಟಿದೆ ಅಂದ್ರೆ, ಪ್ರತಿಯೊಂದು ಮೆಂಬರ್ಶಿಪ್ಗೆ ಯುವಕರಿಗೆ ಮೆಂಬರ್ಶಿಪ್ ಮಾಡೋ ಸಂದರ್ಭದಲ್ಲಿ ಅವ್ರಿಗೆ ಆಮಿಷಿ ಒಡ್ಡಿ ಅವ್ರಿಗೆ ಬೆಳ್ಳಿ ಗಣೇಶವನ್ನ ಕೊಟ್ಟು ಮೆಂಬರ್ಶಿಪ್ನ ಮಾಡಿಸ್ತಾ ಇದ್ದಾರೆ. ಅಂದ್ರೆ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂದ್ರೆ, ನಮ್ಮ ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾವು ರಾಜ್ಯದಲ್ಲಿ ಭಾರಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀವಿ, ಎಲ್ಲ ಯುವಕರಿಗೆ ಯುವ ನಿಧಿ ಕೊಟ್ಟಿದ್ದೀವಿ, ಎಲ್ಲಾ ಕಾರ್ಯಕ್ರಮಗಳನ್ನ ಅನುಷ್ಠಾನಕ್ಕೆ ತಂದಿದ್ದೀವಿ ಅಂತ ಎಲ್ಲ ಹೇಳ್ತಾರೆ. ಒಂದು ಸರ್ಕಾರ ಇರೋ ಅಂತ ಒಂದು ರಾಜ್ಯದಲ್ಲಿ ಇವತ್ತು ಯೂತ್ ಕಾಂಗ್ರೆಸ್ ಅವರು ಮಾಡ್ತಾ ಇರೋ ಅಂತ ಮೆಂಬರ್ಶಿಪ್ಗೆ ಬೆಳ್ಳಿ ಗಣೇಶವನ್ನ ಕೊಟ್ಟು ಅಮಿಷ ಒಡ್ಡಿ, ಅಂದ್ರೆ ಮುಂದಿನ ಪ್ರಜೆಗಳಿಗೆ ಈಗಾಗಲೇ ಇವರು ಅಮಿಷ ಒಡ್ಡಿ ಅವ್ರನ್ನ ಹಾಳು ಮಾಡಿ ಮೆಂಬರ್ಶಿಪ್ ಮಾಡುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇತ್ತೀಚೆಗೆ ನಾನು ಅಮೆರಿಕಲ್ಲಿ ಡಿ ಕೆ ಶಿವಕುಮಾರ್ ಅವರು ಅದ್ಯಾವುದೋ ಕನ್ವೆನ್ಷನ್ ಸೆಂಟರ್ ಅಲ್ಲಿ ಕಮಲಾ ಹ್ಯಾರಿಸ್ ಅವ್ರ ಜೊತೆ ಇದ್ದಿದ್ದು ನಾನು ನೋಡಿದೆ. ಸೊ ಇವ್ರ ಎಕ್ಸ್ಪರ್ಟೈಸ್ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಹೆಂಗೆ ಓಟ್ ತಗೊಬೇಕು, ಹೆಂಗೆ ದುಡ್ಡು ಕೊಟ್ಟು ಓಟ್ ತಗೊಬೇಕು, ಹೆಂಗೆ ಬೆಳ್ಳಿದನ್ನ ಕೊಟ್ಟು ಓಟ್ ತಗೊಬೇಕು ಅಂತ ಏನ್ ಮಾಡ್ತಾ ಇದ್ದಾರೆ ಮೆಂಬರ್ಶಿಪ್ಗೆ, ಅದೇ ರೀತಿ ಅಲ್ಲಿ ಕಮಲಾ ಹ್ಯಾರಿಸ್ ಅವ್ರಿಗೂ ಇವ್ರ ಎಕ್ಸ್ಪರ್ಟೈಸ್ ಹೇಳಕ್ ಹೋಗಿದ್ರು ಅಂತ ನನಗೆ ಅನುಮಾನ ಬರುತ್ತೆ ಸ್ನೇಹಿತರೆ. ಈಗ ಬೆಳ್ಳಿ ಗಣೇಶ ಎಲ್ಲಾ ಕಡೆ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ.
ಓಪನ್ ಮಾಡು. ಈ ಥರ ಗಣೇಶನ
ಮಾಡ್ತಾರೆ ಮಾಡ್ತಾರೆ ಅಂತ ಈ ಗಣೇಶವನ್ನ ಕೊಡ್ತಾ ಇದ್ದಾರೆ. ನನ್ಗೆ ಇನ್ನೊಂದು ಆಶ್ಚರ್ಯ ಏನಪ್ಪಾ ಅಂದ್ರೆ, ನಮ್ ಗಣೇಶ ವಿಸರ್ಜನೆ ಮಾಡೋಂಥ ಸಂದರ್ಭದಲ್ಲಿ ಇವ್ರ ಬ್ರದರ್ಸ್ ನ ಬಿಟ್ಟು ಚಪ್ಪಲಿಯಲ್ಲಿ ಓಡಿಸೋದು ನಮ್ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಮ್ ಗಣೇಶನ್ಗೆ ಆ ಕಲ್ಲೊಡೆಯೋದು, ಆಮೇಲೆ ಪೆಟ್ರೋಲ್ ಬಾಂಬ್ ಹಾಕೋದು ಒಂದ್ ಕಡೆ. ಇವರು ಗಣೇಶ ಬೆಳ್ಳಿ ಗಣೇಶ ಕೊಟ್ಟು ಮೆಂಬರ್ಶಿಪ್ ನ ಇವತ್ತು ಕೈ ಹಾಕಿದ್ರೆ ಎಂತ ಸ್ಥಿತಿ ಬಂದ್ಬಿಡ್ತು ಕಾಂಗ್ರೆಸ್ ಅವ್ರಿಗೆ. ಇದಕ್ಕೆ ನೇರವಾದ ಹೊಣೆ ನಮ್ಮ ಅಧ್ಯಕ್ಷರು, ಈ ಒಂದು ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು. ಅಂದ್ರೆ ಎಲ್ಲಾರನ್ನೂ ಹಾಳು ಮಾಡ್ತಾ ಇದ್ದಾರೆ. ಯಾವುದೇ ತಗೊಳ್ಳಿ, ಯಾವುದೇ ಒಂದು ಪ್ರಾಜೆಕ್ಟ್ ಅದರಲ್ಲೂ ಕಮಿಷನ್, ಯಾವುದೇ ಒಂದು ಪ್ಲಾನ್ ಸ್ಯಾಂಕ್ಷನ್ ಮಾಡ್ಬೇಕಂದ್ರೆ ಬಿಬಿಎಂಪಿ ಅಲ್ಲಿ ಎಪ್ಪತ್ತೈದರಿಂದ ನೂರು ರೂಪಾಯಿ ಕೊಡ್ಬೇಕು ಒಂದು ಸ್ಕ್ವೇರ್ ಫೀಟ್ಗೆ. ಎಲ್ಲಾ ಕಡೆ ಇವತ್ತು ಕರಪ್ಷನ್ ಅಟ್ಟಹಾಸ ಮೆರಿತಾ ಇದೆ. ಇವತ್ತು ಮೆಂಬರ್ಶಿಪ್ಗೂ ತಗೊಬಂದ್ಬಿಟ್ರು. ಯಾಕೆ ಮೆಂಬರ್ಶಿಪ್ಗೆ ಯಾವ ರೀತಿ ತಗೊಬಂದಾರ ಅಂದ್ರೆ ನನ್ಗೆ ಬೇಜಾರಾಗೋದು, ಗಣೇಶನ್ ಕೊಟ್ಟು ಬೆಳ್ಳಿ ಗಣೇಶನ್ ಕೊಟ್ಟು ಮೆಂಬರ್ಶಿಪ್ ಮಾಡ್ತಾ ಇದ್ದಾರೆ.
ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಗೆ ಆಗ್ರಹಿಸ್ತಾ ಇದೀವಿ, ದಯವಿಟ್ಟು ನಿಲ್ಲಿಸಿ ಇದನ್ನ. ಈ ಒಂದು ಅನ್ಎಥಿಕಲ್ ಮೆಂಬರ್ಶಿಪ್ನ ನೀವು ಮಾಡ್ತಾ ಇರೋದು ಮುಂದಿನ ಪೀಳಿಗೆಗೆ ಕೆಟ್ಟದಾಗತ್ತೆ. ಇದನ್ನ ನಿಲ್ಸಿದ್ರೆ, ನಾಂದಿ ಆಡಿದ್ರೆ ಒಳ್ಳೇದು. ಆ ಯುವಕರಿಗೆ ಬಿಡಿ. ಆ ಯುವನಿಧಿ ಕೊಡ್ತೀನಿ ಅಂತ ಅದನ್ನು ಯಾಮರ್ಸ್ಬಿಟ್ರಿ, ಯಾರಿಗೂ ಕೊಡ್ಲೇ ಇಲ್ಲ ಯುವನಿಧಿ ಸರಿಯಾಗಿರೋಂಥ ದುಡ್ಡನ್ನ. ಎಲ್ಲಾ ಸ್ಕೀಮಲ್ಲೂ ಎರಡೆರಡು ತಿಂಗಳು, ಮೂರು ಮೂರು ತಿಂಗಳು ನೀವು ನಿಲ್ಸ್ಕೊಂಡೇ ಬರ್ತಾ ಇರೋ ದುಡ್ಡನ್ನ. ಆದ್ರಿಂದ ಈ ಮೆಂಬರ್ಶಿಪ್ನ ಈ ಕೂಡಲೇ ನಿಲ್ಲಿಸಿ, ಎಥಿಕಲ್ ಆಗಿ ಸುಸಂಸ್ಕೃತರನ್ನ ನೀವು ಮೆಂಬರ್ಶಿಪ್ ಮಾಡ್ಬೇಕಂದ್ರೆ ಹಂಗೆ ಮೆಂಬರ್ಶಿಪ್ ಮಾಡಿ, ಹಿಂಗೆಲ್ಲ ಆಮಿಷ ಒಡ್ಡಿ ಮೆಂಬರ್ಶಿಪ್ ಮಾಡಬಾರ್ದು ಅಂತ ಕೇಳ್ಕೊಂತ.
ಎರಡನೇದು, ಇದಕ್ಕೆ ಯಾರು ದುಡ್ಡು ಕೊಡ್ತಾ ಇದ್ದಾರೆ, ಎಷ್ಟು ಕೋಟಿ ರೂಪಾಯಿ ಖರ್ಚಾಗ್ತಿದೆ, ಇದಕ್ಕೆ ಡಿ ಕೆ ಶಿವಕುಮಾರ್ ಆಗಲಿ ಕಾಂಗ್ರೆಸ್ ಸರ್ಕಾರ ಆಗಲಿ ಇದಕ್ಕೆ ಎಷ್ಟು ಫಂಡ್ ಮಾಡಿದ್ದಾರೆ, ಇದು ದಯಮಾಡಿ ಅವರು ಪಬ್ಲಿಕ್ಕಿಗೆ ಮೋಸ ಮಾಡ್ತಾರೆ. ಗ್ಯಾರಂಟಿ ಒಂದ್ ಕಡೆ ಮೋಸ ಮಾಡಿದ್ರೆ ಇಷ್ಟು ಕೋ- ಲಕ್ಷಾಂತರ ಗಣೇಶಗಳು ಕೊಡ್ತಾರೆ. ಹಿಂದೂ ಧರ್ಮಕ್ಕೆ ಗಣೇಶನ್ ಕೊಡ್ತಾ ಇದ್ದಾರೆ, ಬೇರೆ ಧರ್ಮಕ್ಕೆ ಬೇರೆ ಕೊಡ್ತಾ ಇದ್ದಾರೆ. ಸೊ ಇದೇನಾಗ್ತಿದೆ ಅಂತಂತಂದ್ರೆ, ನೀವು ಗಣೇಶನ್ ತಗೊಂಡೋಗಿ ಅರೆಸ್ಟ್ ಮಾಡ್ತೀರಾ, ಗಣೇಶನ ಗಣೇಶನ ಫಂಕ್ಷನ್ ಮಾಡೋರಿಗೆ ನೀವು ಎಫ್ ಐ ಆರ್ ಮಾಡಿದ್ದೀರಾ. ಅರೆ, ಇಲ್ಲಿ ಗಣೇಶನ್ ಕೊಡುವಂತ ಕೆಲಸಕ್ಕೆ ನೀವು ಪ್ರಾಮಾಣಿಕವಾಗಿ ಮೆಂಬರ್ಶಿಪ್ ಮಾಡಿಸ್ಬೇಕೇ ಹೊರತು ಈ ತರ ಆಸೆ ಆಮಿಷಗಳನ್ನ ಒಡ್ಡಿ ಇವತ್ತು ಈ ಕೋಟ್ಯಾಂತರ ರೂಪಾಯಿ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದು ಇದು ಸಂವಿಧಾನ ಬಾಹರ. ಈ ದೃಷ್ಟಿಯಿಂದ ನಾವು ಪೊಲೀಸ್ ಕಮಿಷನರ್ಗೆ ಹೇಳ್ತಾ ಇದ್ದೀವಿ, ದಯ- ಸಂಬಂಧಪಟ್ಟವ್ರಿಗೆ ಹೇಳ್ತಾ ಇದ್ದೀವಿ, ಮೇಲೆ ಕ್ರಮ ತಗೋಬೇಕು ಇದ್ರ ಮೇಲೆ. ಅದೇ ತರ ಮೆಂಬರ್ಶಿಪ್ ಮಾಡ್ತೀವಿ ಮನೆ ಮನೆಗೆ, ಯಾರು ಬೇಡ ಅನ್ನಲ್ಲ, ನಿಮ್ಮನ್ನ ಯಾರು ತಡೆಯಲ್ಲ. ಈ ತರ ಹಣದ ಆಮಿಷ ಪಡಿಸಿ ವಿಗ್ರಹಗಳನ್ನ ಕೊಡುವಂಥದ್ದು ಈ ತರ ಮಾಡ್ತು ಅಂತಂದ್ರೆ ನೀವು ದೇವ್ರು ತಗೊಂಡೋಗಿ ಮಾರುವಂತ ಪರಿಸ್ಥಿತಿ ಆಗ್ತಾ ಇದೆ. ಇಲ್ಲಿ ದೇವ್ರನ್ನ ಅಡ ಇಟ್ಕೊಳ್ಳೋ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಆ, ಮಾಡ್ತಾ ಇದ್ದಾರೆ. ಅದರಿಂದ ಇದನ್ನ ಸ್ಟಾಪ್ ಮಾಡಬೇಕು ಅಂತ ನಾವೆಲ್ಲ ಕೇಳ್ಕೊಂತಾ ಇದ್ದೀವಿ.
ಇದು ನಥಿಂಗ್ ಬಟ್ ಇದು cash for vote for cash ಅಂತ. ಸೊ ಪ್ರಜಾತಂತ್ರಕ್ಕೆ ಇದು ಮಾರಕ, ಇದನ್ನ ನಿಲ್ಲಿಸಬೇಕು. ಇದನ್ನ ಆಗ್ರಹ ಮಾಡ್ತಾ ಇದೀವಿ. ಇದನ್ನ ನಾವು ಕಮಿಷನರ್ ಅವರು ನೋಡ್ತಾ ಇದ್ರೆ ದಯವಿಟ್ಟು ಇದ್ರ ಮೇಲೆ ಕ್ರಮ ಜರುಗಿಸ್ಬೇಕಂತ ನಾವು ಕೇಳ್ತಾ ಇದೀವಿ. ಮುಂದಿನ ದಿನದಲ್ಲಿ ಅವ್ರಿಗೂ ತಗೊಂಡೋಗಿ ಒಂದು ಲೆಟರ್ ಕೊಡುವಂತ ಕೆಲಸ ನಾವು ಮಾಡ್ತೀವಿ.